ಒದಗಿ ಬಂತು ನವೀನ್ ಕಿಲಾರ್ಲಹಳ್ಳಿ. ನವೀನ್ ಕಿಲಾರ್ಲಹಳ್ಳಿ ಅಂತಂದ್ರೆ ಅವ್ರು ಎಲ್ಲಿಂದಲೂ ಬಂದಿಲ್ಲ, ಇದೇ ತಾಲೂಕ್ನವರು, ನಿಮ್ ತಾಲೂಕ್ನವರು. ಅವ್ರು ಇವತ್ತು ಬೀದರಿಂದ ಚಾಮರಾಜನಗರಕ್ಕೆ ಕರ್ನಾಟಕದ ಉದ್ದಗಲಕ್ಕೂ ಹೆಸರು ಮಾಡಿದ್ದಾರೆ ಅಂತಂದ್ರೆ ಅವರ ಕಾನ್ಫಿಡೆನ್ಸ್, ಅವರು ಪಾವಗಡ ತಾಲೂಕ್ನವರೇ. ಸೊ ಹಾಗಾಗಿ ಅದಕ್ಕೆ confidence makes the wonder, but over confidence make the blunder ಅಂತ. ಕಾನ್ಫಿಡೆನ್ಸ್ ಇರಬೇಕು. ಕಾನ್ಫಿಡೆನ್ಸ್ ಇದ್ದಾಗ ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಜ- ಜೀವಂತ ಎಕ್ಸಾಂಪಲ್ ನವೀನ್ ಕಿಲಾರ್ಲಹಳ್ಳಿ ಅವರೇ. ಸೊ ಹಾಗಾಗಿ ಅದಕ್ಕೆ ನೋಡಿ, ಈಗ ನಾವು ನಮಗೋಸ್ಕರ ಬದುಕಿದ್ರೆ ಅದು ಚರಿತ್ರೆಯಲ್ಲಿ ಉಳಿಯಲ್ಲ ಅಂತ ಹೇಳಿದ್ರು. ನಾವು ಸಮಾಜಕ್ಕೋಸ್ಕರ ಬದುಕಿದ್ರೆ ಅವರು ಚರಿತ್ರೆಯಲ್ಲಿ ಉಳಿತಾರೆ ಅಂತಕ್ಕಂಥದ್ದನ್ನ ಸರ್ ಹೇಳಿದ್ರು. ಬಹುಶಃ ಅವರು ಪಾವಗಡದ ಚರಿತ್ರೆಯಲ್ಲಿ ಉಳಿತಾರೆ, ಯಾಕಂದ್ರೆ ಅವ್ರು ಅವ್ರಿಗೋಸ್ಕರ ಬದುಕ್ತಾ ಇಲ್ಲ, ಇಡೀ ಕರ್ನಾಟಕದ ನಿಮ್ಮಂತಹ ಯುವಕರಿಗೋಸ್ಕರನೇ ಬದುಕ್ತಾ ಇರ್ತಕ್ಕಂಥದ್ದು. ಬಹುಶಃ ಅದರಿಂದ ಅವರು ಚರಿತ್ರೆಯಲ್ಲಿ ಉಳಿತಾರೆ ಅಂತಕ್ಕಂಥದ್ದು. ಯಾಕಂದ್ರೆ ಹನ್ನೊಂದು ಜನ ಆ, ವಿದ್ಯಾರ್ಥಿಗಳನ್ನ ದತ್ತು ತೆಗೆದುಕೊಂಡಿದೀವಿ ಅಂತ. ಇವತ್ತು ಯಾರು ಎಷ್ಟು ಜನ ದತ್ತು ತೆಗೆದುಕೊಂಡವ್ರಿ? ಸೊ ನೀವು ಸೋಕಾಲ್ಡ್ ನಮ್ಮ ಹೀರೋಗಳು ಅಂತ ಕರೆಸ್ಕೊಂಡು ಡಿ ಬಾಸ್, ಜೈ ಬಾಸ್ ಅಂತ ಎಲ್ಲ ಕೂಡ್ಕೊಂಡು ಓಡಾಡ್ತೀರಲ್ವಾ? ಎಲ್ಲರನ್ನ ತಕೊಂಡಿದ್ದಾರೆ. ಅದನ್ನೆಲ್ಲ ಬಿಟ್ಟು ಅದಕ್ಕೆ ಅವ್ರು ಹೇಳ್ತಾ ಇದ್ರು, ನಿಜವಾದ ಹೀರೋ ಯಾರು ಅಂತಂದ್ರೆ ನಮ್ಮ ತಂದೆ ತಾಯಿಗಳು. ನಿಜಕ್ಕೂ ಅದನ್ನ ಅರ್ಥ ಮಾಡ್ಕೊಂಡ್ರೆ ಆ ತಾಯಿ ಸ್ಥಾನವನ್ನ ಯಾರ ಕೈಲೂ ತುಂಬಕ್ ಸ್ಥಾನ ಸಾಧ್ಯವಿಲ್ಲ. ತಾಯಿ ಸ್ಥಾನವನ್ನ ಯಾ ಈವನ್ ಕಳ್ಳ ಜೈಲಾಗಿದ್ರು ಕೂಡ ತಾಯಿ ನನ್ ಮಗ ಅಂತಾನೆ ನೋಡ್ತಾಳೆ ಹೊರತು ಕಳ್ಳ ಅಂತ ನೋಡಲ್ಲ. ಅಂತಹ ತಾಯಿಯ ಬಗ್ಗೆ ಅರಿವನ್ನ ಮೂಡಿಸ್ಕೊಟ್ಟಂತಹ ನವೀನ್ ಕಿಲಾರ್ಲಹಳ್ಳಿ ಸರ್ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಯಾವ ಪರದೆ ಮೇಲೆ ಅರೆ ಬರೆ ಬಟ್ಟೆ ಹಾಕೊಂಡು ಕುಣಿತಾ ಇರ್ತಕ್ಕಂಥದ್ನ ನೋಡೋದು ಬಿಟ್ರೆ ನೀವು ಮೊಬೈಲ್ಗಳಲ್ಲಿ.